ಒಂದಲ್ಲ ಒಂದು ದಿನ ನನಗೆ ಮೋಸ ಮಾಡದೆ ನನ್ನನ್ನು ಹುಡುಕಿಕೊಂಡು ಬಂದೇ ಬರ್ತದೆ ಎನ್ನುವಂತ ವಿಶ್ವಾಸ ಉಂಟು. ಹಡೆಯುವಾಗ ತಾಯಿಯಾದವಳು ಅಳುತ್ತಾಳೆ, ಹುಟ್ಟಿದ ಮೇಲೆ ನಾವು ಅಳುತ್ತೇವೆ, ಸಾಯುವಾಗ ಮತ್ತೆ ನಾವು ನೋವಿನಿಂದ ಅಳುತ್ತೇವೆ, ಸತ್ತ ಮೇಲೆ ನಮ್ಮವರೆಲ್ಲ ಅಳುತ್ತಾರೆ ಎಂಬಲ್ಲಿಗೆ ಜನನ ಮರಣ ಎರಡು ಅಳುವಿನಿಂದ ಕೂಡಿದ್ದು ಎಂದು ಸ್ಪಷ್ಟ. ಜನನ ಮರಣಗಳ ಮಧ್ಯದ ಜೀವನ ಅರ್ಥಾತ್ ಬದುಕು ಎನ್ನುವುದು ನಗುವಿನಿಂದ ಕೂಡಿರಬೇಕು ಅಂತ ಬಯಸುವ ನಾನು. ಮಾನವರಾದ ನಮ್ಮೆಲ್ಲರ ಜೀವನವೆನ್ನುವುದು ನಗುವಿನಿಂದ ಕೂಡಿರಬೇಕು ಅಂತ ಆದ್ರೆ ಮೊದಲು ನಮಗೆ ಹಿಡಿದ ರೋಗದಿಂದ ನಾವು ದೂರಾಗಬೇಕು. ಆ ಮಾರಕವಾದ ರೋಗ ಯಾವುದು ಕೇಳಿದ್ರೆ ಒಂದು ಜಾತಿ, ಒಂದು ಧರ್ಮ. ಅಡ್ಡನಾಮಕ್ಕೊಂದು ಜಾತಿ, ಉದ್ದನಾಮಕ್ಕೊಂದು ಜಾತಿ, ಕುಂಕುಮಕ್ಕೊಂದು ಜಾತಿ, ವಿಭೂತಿಗೊಂದು ಜಾತಿ, ಕತ್ತಿನ ಸರಕ್ಕೊಂದು ಜಾತಿ, ಸೊಂಟದ ಸರಕ್ಕೊಂದು ಜಾತಿ, ತುಪ್ಪ ತಿಂದರೆ ಒಂದು ಜಾತಿ, ಮಾಂಸ ತಿಂದರೆ ಒಂದು ಜಾತಿ, ಬೆಂಕಿಯಲ್ಲಿ ಸುಟ್ಟರೆ ಒಂದು ಜಾತಿ, ಮಣ್ಣಿನಲ್ಲಿ ಹುಗಿದರೆ ಒಂದು ಜಾತಿ, ಎರಡು ಕೈ ಜೋಡಿಸಿ ಮುಗಿದರೆ ಒಂದು ಧರ್ಮ, ಎದೆಯ ಮೇಲೆ ಕೈ ಇರಿಸಿದರೆ ಇನ್ನೊಂದು ಧರ್ಮ, ಬಗ್ಗಿದರೆ ಒಂದು ಧರ್ಮ, ಮಲಗಿದರೆ ಒಂದು ಧರ್ಮ, ಹಸು ತಿಂದರೆ ಒಂದು ಧರ್ಮ, ಹಂದಿ ತಿಂದರೆ ಒಂದು ಧರ್ಮ, ಮುಖ ಮುಚ್ಚಿಕೊಂಡ್ರೆ ಒಂದು ಧರ್ಮ, ಸೆರಗು ಮುಚ್ಚಿಕೊಂಡ್ರೆ ಇನ್ನೊಂದು ಧರ್ಮ. ಜಾತಿ, ಕರ್ಮ, ಧರ್ಮ ಎನ್ನುವಂತಹ ಮಾರಕ ರೋಗದಿಂದ ಮೇಲೆದ್ದು ಮಾನವರಾದ ನಮ್ಮೆಲ್ಲರ ದೇಹಕ್ಕೂ ರಕ್ತ, ಮಾಂಸ, ಮೂಳೆಗೆ ಚರ್ಮದ ಹೊದಿಕೆ ಎನ್ನುವಂಥ ಸತ್ಯವನ್ನು ತಿಳಿದು ನಾವೆಲ್ಲರೂ ನಿಂತ ನೆಲವೊಂದೇ, ಕುಡಿಯುವ ಜಲವೊಂದೇ, ಉಸಿರಾಡುವ ಗಾಳಿ ಒಂದೇ, ನಮ್ಮೆಲ್ಲರ ಕುಲವು ಒಂದೇ, ನಾವೆಲ್ಲರೂ ಒಂದೇ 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 ಎಂಬ ಭಾವವನ್ನ ಹೊಂದಿ ಬದುಕಿದಾಗ ಮಾತ್ರ ನಮ್ಮ ಬದುಕು ನಗುವಿನಿಂದ ಕೂಡಿರುವುದಕ್ಕೆ ಸಾಧ್ಯ ಉಂಟಂತೆ ಸ್ವಾಮಿ. ನಿಂತ ಪ್ರದೇಶ ರುದ್ರದೇವನ ನರ್ತನ ತಾಣವಾದಂತಹ ರುದ್ರಭೂಮಿ. ಹೆಣ ಸುಡುವ ಕಾಯಕ ನನ್ನದ್ದು, ಅಮರಬಾಹು ಎನ್ನುವುದಾಗಿ ನನ್ನ ಹೆಸರು. ವ್ಯಕ್ತಿಯೊಬ್ಬ ಜೀವನದಲ್ಲಿ ಎಷ್ಟೇ ಜನರನ್ನ ಸೇರಿಸಿ ಸಂತೋಷದಿಂದ ಜೀವನವನ್ನ ಕಳೆದಿರಬಹುದು. ವ್ಯಕ್ತಿ ಚಿರನಿದ್ರೆಗೆ ಜಾರುವುದು ಎಲ್ಲಿ ಕೇಳಿದ್ರೆ ಅದು ಈ ಮಸಣದಲ್ಲಿ. ತಾನು ಸಂಪಾದಿಸಿದ ಹಣದಲ್ಲಿ ಎಷ್ಟೆಷ್ಟೇ ಕ್ರಯ ಕೊಟ್ಟು ಯಾವ್ಯಾವ ವಾಹನದಲ್ಲಿ ಬೇಕಾದರೂ ಓಡಾಡಲಿ, ಸತ್ತ ಮೇಲೆ ಮಸಣಕ್ಕೆ ಬರುವುದಕ್ಕೆ ಯಾವ ವಾಹನ ಅದನ್ನು ತಿಳಿದುಕೊಳ್ಳಲೇಬೇಕು. ಬ್ರಹ್ಮದೇವನಿಗೆ ಹಂಸವೇ ವಾಹನ, ವಿಷ್ಣುವಿಗೆ ಗರುಡನ ವಾಹನ, ಈಶನಿಗೆ ನಂದಿ ವಾಹನ, ಲಕ್ಷ್ಮಿಗೆ ಗೂಬೆಯ ವಾಹನ, ಪಾರ್ವತಿಗೆ ಸಿಂಹ ವಾಹನ, ವಿನಾಯಕನಿಗೆ ಮೂಷಿಕ ವಾಹನ, ಸುಬ್ರಹ್ಮಣ್ಯನಿಗೆ ನವಿಲೆ ವಾಹನ, ಯಮನಿಗೆ ಕೋಣನೆ ವಾಹನ, ದೇವೇಂದ್ರನಿಗೆ ಐರಾವತವೇ ವಾಹನ. ಲೋಕದಲ್ಲಿ ಕೋಟ್ಯಾಧಿಪತಿಯಾಗಲಿ, ಲಕ್ಷಾಧಿಪತಿಯಾಗಲಿ, ಭಿಕ್ಷಾಧಿಪತಿಯಾಗಲಿ ಸತ್ತ ಮೇಲೆ ಮಸಣಕ್ಕೆ ಬರುವುದಕ್ಕೆ ಚಕ್ರವೇ ಇಲ್ಲದ ಬಿದಿರಿನ ರಥದಲ್ಲೇ ಬರಬೇಕು. ಇದು ದೈವ ಸಂಕಲ್ಪ ಸ್ವಾಮಿ. ಹಿಂದೊಂದು ಸಂದರ್ಭ ನೃಪ ಹರಿಶ್ಚಂದ್ರ ಸತ್ಯಕ್ಕಾಗಿ ಹೆಂಡತಿ ಮಗನನ್ನ ಮಾರಾಟ ಮಾಡಿದ ಮೇಲೆ ಸ್ಮಶಾನದಲ್ಲಿ ಹೆಣ ಸುಡುವ ಕಾಯಕವನ್ನೇ ಮಾಡಿದ್ದಲ್ವೇ. ಹಾಗಾಗಿ ನನಗೆ ನಾನು ಮಾಡುವಂತ ಈ ಉದ್ಯೋಗದ ಮೇಲೆ ಬೇಸರ ಇಲ್ಲ. ನನಗೂ ಮುಂದೊಂದು ದಿನ ಅಂಥದ್ದೇ ಒಂದು ಸ್ಥಾನ ಸಿಗಬಹುದು ಎನ್ನುವಂತ ಭರವಸೆಯಲ್ಲಿ ನಾನಿದ್ದೇನೆ.
ಯಾಕೆ? ನಾನು ಮಾಡುವ ಈ ಉದ್ಯೋಗದ ಮೇಲೆ ಶ್ರದ್ಧೆ ಭಕ್ತಿ ನನಗುಂಟು ಸ್ವಾಮಿ. ಯಾವ ವ್ಯಕ್ತಿ ಮಾಡುವ ಉದ್ಯೋಗದಲ್ಲಿ ಶ್ರದ್ಧೆ ಭಕ್ತಿಯನ್ನು ಇರಿಸ್ತಾನೋ ದೇವರನ್ನ ಕಾಣುವುದಕ್ಕೆ ಸಾಧ್ಯ ಉಂಟಂತೆ. ಆಹಾರಕ್ಕೆ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ನೈವೇದ್ಯವಾಗ್ತದೆ, ನಿರಾಹಾರಕ್ಕೆ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ಉಪವಾಸವಾಗ್ತದೆ, ನೀರಿಗೆ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ಅಭಿಷೇಕವಾಗ್ತದೆ, ಮಾತಿಗೆ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ಮಂತ್ರವಾಗ್ತದೆ, ಕೇಳುವುದಕ್ಕೆ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ಕೀರ್ತನೆಯಾಗ್ತದೆ, ಪ್ರೀತಿಗೆ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ಆರಾಧನೆ ಆಗ್ತದೆ, ಏಕಾಂತಕ್ಕೆ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ಧ್ಯಾನವಾಗ್ತದೆ. ನಾವು ಮಾಡುವ ನಮ್ಮೆಲ್ಲರ ಉದ್ಯೋಗಕ್ಕೂ ಶ್ರದ್ಧಾ ಭಕ್ತಿಯನ್ನು ಸೇರಿಸಿದ್ರೆ ಸಕಲ ದೇವರಿಗೂ ಪೂಜೆ ಸಲ್ತದೆ, ಮಹಾಯಜ್ಞವೆನಿಸಿಕೊಳ್ಳುವುದಕ್ಕೆ ಸಾಧ್ಯ ಉಂಟು. ನಾನು ಮಾಡುವ ಉದ್ಯೋಗದ ಮೇಲೆ ಗೌರವ, ಶ್ರದ್ಧೆ, ಭಕ್ತಿ ಎಲ್ಲ ಉಂಟು. ಯಾರು?